ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಇವತ್ತಿನ ದಿನ ರಾಜ್ಯ ಸರ್ಕಾರದಿಂದ ನೇಕಾರರಿಗೆ ಸಿಗುವ ಸೌಲಭ್ಯಗಳ ಮಾಹಿತಿ ಸಭೆಯನ್ನು ಏರ್ಪಡಿಸಲಾಗಿದೆ. ಯಾಕಂದರೆ ಸರ್ಕಾರದಿಂದ ನೇಕಾರರಿಗೆ ಸೌಲಭ್ಯಗಳು ಪ್ರಚಾರ ಮಾಡ್ತಾ ಇದ್ದಾರೆ ವಿನಃ ಸಮರ್ಪಕವಾಗಿ ನೇಕಾರರಿಗೆ ಆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಯಾಕಂದರೆ ಮಾಹಿತಿ ಕೊರತೆ ಮುಖ್ಯವಾಗಿದೆ. ಆ ಮಾಹಿತಿಯನ್ನು ಕೊಡುವಂಥ ಕೆಲಸ ಇವತ್ತು ನೇಕಾರ ಸಮುದಾಯಗಳ ಒಕ್ಕೂಟ ಮಾಡಿದೆ. ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆನಲ್ಲೂ ಇದೇ ರೀತಿ ನೇಕಾರರಿಗೆ ಸರ್ಕಾರದಿಂದ ಬರುವ ಸೌಲಭ್ಯಗಳ ಮಾಹಿತಿ ಕಾರ್ಯಕ್ರಮವನ್ನು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಆಮೇಲೆ ಸರ್ಕಾರದಿಂದ ಇನ್ನೂ ಅನೇಕ ನೇಕಾರರ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ನಾವು ಮನವಿಯನ್ನು ಕೊಡ್ತೇವೆ. ಇವಾಗ ಈಗಾಗಲೇ ನಾವು ಮಾತಾಡ್ದಂಗೆ ಮುಂದಿನ ದಿನಗಳಲ್ಲಿ ಜವಳಿ ಮಂತ್ರಿಗಳನ್ನು ನಾವು ಭೇಟಿ ಮಾಡಿ ನೇಕಾರರಿಗೆ ಇನ್ನೂ ಅನುದಾನಗಳನ್ನು ಹೆಚ್ಚು ಹೆಚ್ಚಿನ ಅನು ಅನುದಾನಗಳನ್ನು ಕೊಡೋ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮಗಳನ್ನ ನಾವು ಹಾಕ್ಕೊಳ್ತೇವೆ. ನೇಕಾರ ಸಮುದಾಯಗಳ ಧ್ವನಿಯಾಗಿ ನೇಕಾರ ಸಮುದಾಯಗಳ ಒಕ್ಕೂಟ ಮುಂದಿನ ದಿನಗಳಲ್ಲಿ ಮಾಡ್ತದೆ. Okay, thank you. ಇನ್ನೊಂದು ಹಾಗೆ ಇನ್ನೊಂದು ಇನ್ನೊಂದು ಮುಖ್ಯವಾದ ವಿಚಾರ, ಏಪ್ರಿಲ್ ಎರಡನೇ ತಾರೀಕು ನೇಕಾರ ಸಂತ ದೇವರ ದಾಸಿಮಯ್ಯ ಜಯಂತಿಯನ್ನು ಸರ್ಕಾರದ ವತಿಯಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಜೆ ಐದು ಮೂವತ್ತಕ್ಕೆ ಹಮ್ಮಿಕೊಳ್ಳಲಾಗಿದೆ. ನೇಕಾರ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ನಾನು ವಿನಂತಿ ಮಾಡುತ್ತೇನೆ. ಆಯುಕ್ತರು ಶ್ರೀಮತಿ ಕೆ ಜ್ಯೋತಿ ಮೇಡಮ್ ಅವರು ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಈ ಜವಳಿ ಆಯುಕ್ತರಾಗಿರೋದಕ್ಕೆ ನಮ್ಮ ನಾವು ಧನ್ಯರಾಗಿದ್ದೇವೆ. ಯಾಕಂದರೆ ಯಾವುದೇ ರೀತಿ ನಾವು ಸಮಸ್ಯೆ ಚರ್ಚಿಸಿದಾಗ ಅವರು ಸಮರ್ಪಕವಾಗಿ ನಮಗೆ ಮಾಹಿತಿಯನ್ನು ನೀಡ್ತಾರೆ. ಹಾಗೆ ನಮಗೆ ಆಧಾರವನ್ನು ಸ್ವಾಗತನ ಮಾಡಿ ನಮಗೆ ಒಂದು ಧನ್ಯವಾದನ ತಿಳಿಸ್ತಾ ಇದ್ದಾರೆ. ನಮಸ್ಕಾರ.
ಇವತ್ತು ಈ ಸಭೆಯಲ್ಲಿ ಹಾಜರಾಗಿರುವಂತಹ ನೀವೆಲ್ಲರೂ ಕೂಡ ನೇಕಾರ ಸಮುದಾಯವನ್ನ ಪ್ರತಿನಿಧಿಸ್ತಾ ಇದ್ದೀರಾ. ಜೊತೆಗೆ ನೇಕಾರ ಸಮುದಾಯದ ಬಗ್ಗೆ ಮತ್ತು ಎಲ್ಲ ನೇಕಾರ ಬಂಧುಗಳ ಬಗ್ಗೆ ಕಾಳಜಿ ಹೊಂದಿದ್ದೀರಾ. ಹಾಗಾಗಿ ಸರ್ಕಾರ ಏನ್ ಮಾ ಸವಲತ್ತುಗಳನ್ನ ಕೊಡುತ್ತೆ ಆ ಮಾಹಿತಿಗಳನ್ನ ಎಲ್ಲರೂ ಹಂಚ್ಕೋಬೇಕು, ಮತ್ತೆ ಗೊತ್ತಿಲ್ಲದೆ ಇರೋರಿಗೆ ಕೂಡ ಅದನ್ನು ತಿಳಿಸ್ಕೊಡ್ಬೇಕು ಅನ್ನುವಂಥ ಏನ್ ಹೇಳ್ತೀವಿ ನಾವು, ಸಮ ಬಾಳು ಮತ್ತು ಸಮ ಪಾಲು, ಆ ಥರದ ಮನೋಸ್ಥಿತಿಯನ್ನ ಹೊಂದಿ ಇಲ್ಲೆಲ್ಲೂ ಸೇರಿದ್ದೀರಾ ಅಂತ ನೋಡ್ತಾ ನಮ್ಗೆ ಬಹಳ ಖುಷಿ ಆಗುತ್ತೆ. ಯಾವತ್ತು ನಮಗೆ ನಾವು ಮೊದಲು ಆ ಸ್ಟ್ರಾಂಗ್ ಆಗ್ತೀವಿ, ಅಂದ್ರೆ ಸಾಮರ್ಥ್ಯನೇ ಹೊಂದ್ತೀವಿ. ಅವತ್ತು ನಾವು ನಮ್ಮ ಸವಲತ್ತುಗಳನ್ನ ಪಡೆದುಕೊಳ್ಳಿಕ್ಕೆ ಸಾಧ್ಯ. ಯಾರೋ ಕೊಡ್ತಾರೆ ಅಂತ ಕಾಯ್ಕೊಂಡು ಕುತ್ಕೊಂಡಿರೋದು ಏನಿದೆ ಅಲ್ಲ, ಅದು ತಪ್ಪಾಗುತ್ತೆ. ಸೊ ಸರ್ಕಾರ ಕೊಡ್ಲಿಕ್ಕೆ ಬದ್ಧವಾಗಿರ್ತದೆ ಮತ್ತು ಆ ಸವಲತ್ತುಗಳನ್ನ ಪಡೆದುಕೊಳ್ಳುವ ಹಕ್ಕು ನಿಮ್ಗಿರುತ್ತೆ. ಆದ್ರೆ ಇವತ್ತಿನ ವ್ಯವಸ್ಥೆನಲ್ಲಿ ಆ ಸವಲತ್ತು ಮತ್ತು ನಿಮ್ಮ ಹಕ್ಕು ಎರಡನ್ನೂ ಒಟ್ಟಿಗೆ ಸೇರಿಸೋದು ಯಾವುದು? ನೀವು ಮಾಡ್ತಕ್ಕಂಥ ಅನುಸರಣೆ ಮತ್ತು ನಿಮ್ಮ ತಾಳ್ಮೆ, ಹಾಗೆ ಮತ್ತೆ ಪ್ರಶ್ನಿಸುವಂತಹ ಧೈರ್ಯ. ಪ್ರಶ್ನಿಸುವಂತಹ ಧೈರ್ಯ ಇರಬೇಕೇ ಹೊರತು ನಮ್ಮಲ್ಲಿ ಬೇರೆ ರೀತಿಯ ಏನ್ ಹೇಳ್ತೀವಿ, ಕ್ರಾಂತಿ ತರ ಅಥವಾ ಹೋರಾಟ ತರ ಅಥವಾ ಕಾಲೆಳೆಯೋ ತರ ಈ ತರ ಇದ್ರೆ ಕೆಲಸಗಳು ಆಗಲ್ಲ. ಎಲ್ಲಿ ನಾವು ತಾಳ್ಮೆಯಿಂದ ಅನುಸರಣೆ ಮಾಡ್ತೀವಿ, ಸೊ ಅಲ್ಲಿ ನಮ್ಮ ಕೆಲಸಗಳು ಆಗುವಂತ ವ್ಯವಸ್ಥೆ ಇದೆ. ನೀವು ಅನ್ಕೊಂಡಿರ್ಬೋದು ಸರ್ಕಾರದಲ್ಲಿರುವ ಎಲ್ಲ ಅಧಿಕಾರಿಗಳಿಗೆ ಬಹಳ ಕೆಲಸ ಸುಲಭ ಇದೆ ಅಂತ. ತುಂಬಾ ಜನ ಅಧಿಕಾರಿಗಳು ಯೋಚನೆ ಮಾಡ್ತಿರ್ತಾರೆ, ಅಯ್ಯೋ ಯಾಕೆ ಬೇಕು ಬಿ ಆರ್ ಎಸ್ ತಗೊಂಡು ಹೋಗೋಣ ಅಂತ. ನಮ್ಮ ಹಿಂದಿನ ಅಧ್ಯಕ್ಷರು ಹೇಳ್ದಂಗೆ ಸರ್ಕಾರಿ ಅಧಿಕಾರಿಗಳಿಗೆ ಇರುವ ಅಧಿಕಾರ ಮತ್ತು ಸವಲತ್ತುಗಳ ಜೊತೆಗೆ ಕಿರಿಕಿರಿ ಮತ್ತು ಇವೆಲ್ಲ ಬಹಳ ಇರ್ತದೆ. ಯಾಕೆ ಕಿರಿಕಿರಿ ಅಂದ್ರೆ ಅಧಿಕಾರಿಗಳೇ ಸರ್ಕಾರ ಅಲ್ಲ.